Hi, hello friends, good morning, welcome back to my YouTube channel. ಇವತ್ತು ಸಂಡೇ. ಇವತ್ತು ನಮ್ಮ ಲೇಔಟಲ್ಲಿ ನಾವು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಕನ್ನಡ ರಾಜ್ಯೋತ್ಸವಕ್ಕೆ ಬುಕ್ಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡೋಣ ಅಂತ ಹೇಳಿ, ಸೊ ಸುಮಾರು ಬುಕ್ಗಳೆಲ್ಲ ತಗೊಂಡು ಬಂದಿದ್ದಾರೆ. ಸೊ ನೋಡ್ಬೋದು, ಸ್ವಪ್ನ ಬುಕ್ ಹೌಸಿಗೆ ಹೋಗಿ ಸೊ ಒಂದು 30 ಬುಕ್ಸ್ಗಳಿದ್ದಾವೆ. ಸೊ ಮಕ್ಕಳು ಎಲ್ಲ ರೆಡಿ ಆಗಿದ್ದಾರೆ. ಇವತ್ತು 70ನೇ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಿರೋದು. ಸೊ ನಮ್ಮ ಈ ತಿಂಗಳು ಫುಲ್ಲು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾರೆ. ಹಾಗಾಗಿ ನಮ್ಮ ಲೇಔಟಲ್ಲಿ ಇವತ್ತು ಭಾನುವಾರ 9ನೇ ತಾರೀಕು. ಇವತ್ತು ನಾವಿವತ್ತು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಪ್ರೇಮದಿಂದಲೇ
ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ಇರುವಂತಹ ಜಾಣಗೆರೆ ವೆಂಕಟರಾಮಯ್ಯ ಸರ್ ಅವರು ಹಿರಿಯ ಪತ್ರಕರ್ತರು, ಬರಹಗಾರರು, ಲೇಖಕರು. ಅವರನ್ನ ಈ ಒಂದು ವೇದಿಕೆಗೆ ಆಹ್ವಾನಿಸ್ತಾ, ಸ್ವಾಗತಿಸುತ್ತಾ, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಇನ್ನಿತರ ನಿರ್ದೇಶಕರು ಅವರೊಡನೆ ಬಂದು ಭುವನೇಶ್ವರಿ ತಾಯಿಗೆ ಪೂಜೆಯನ್ನ ನೆರವೇರಿಸಿಕೊಡ್ಬೇಕಾಗಿ ಕಳಕಳಿಯ ಪ್ರಾರ್ಥನೆ.
ನಮ್ಮ ಲೇಔಟ್ನಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಪ್ರತಿ ವರ್ಷದಂತೆ ಲೇಔಟ್ನ ಎಲ್ಲ ನಿವಾಸಿಗಳು ಸೇರಿ ಈ ವರ್ಷವೂ ಆಚರಣೆ ಮಾಡ್ತಾ ಇರುವಂಥದ್ದು ತುಂಬ ಚೆನ್ನಾಗಾಯಿತು. ಈ ವರ್ಷ ಸ್ಪೆಷಲ್ ಏನಂತ ಅಂದರೆ, ಒಬ್ಬರು ಅತಿಥಿಗಳನ್ನ ಕರೆಸಿದರು. ಕನ್ನಡ ಪರ ಹೋರಾಟಗಾರರು ಮತ್ತು ಪತ್ರಿಕೆಯ ಸಂಪಾದಕರು ಕೂಡ ಆಗಿದ್ದರು. ಹಾಗಾಗಿ ನಮಗೆ ಗೊತ್ತಿಲ್ಲದೆ ಇರೋ ವಿಷಯಗಳು, ನಾವು ಕನ್ನಡ ರಾಜ್ಯೋತ್ಸವ ಏಕೆ ಆಚರಣೆ ಮಾಡ್ತೀವಿ, ಏನು ಎತ್ತ, ಆದರೂ ಫುಲ್ಲು ಡೀಟೇಲ್ಸ್ ಎಲ್ಲನೂ ತುಂಬ ಚೆನ್ನಾಗಿ ತಿಳಿಸ್ಕೊಟ್ರು. ಸೊ ಈಗೆಲ್ಲ ಪೂಜೆ ಎಲ್ಲ ಆಯಿತು. ಕನ್ನಡದ ಬಗ್ಗೆ ತುಂಬ ವಿಷಯಗಳು ನಮಗೆ ಗೊತ್ತಿರಲ್ಲ, ಇನ್ನು ಮಕ್ಳಿಗೆ ಹೇಗೆ ಗೊತ್ತಿರುತ್ತಲ್ವ? ಹಾಗಾಗಿ ಚಿಕ್ಕ ಪುಟ್ಟ ಮಕ್ಳುಗಳಿಗೆ, ಅವ್ರಿಗೆ ಇವಾಗಿಂದನೇ ನಾವು ಕನ್ನಡ ರಾಜ್ಯೋತ್ಸವ ಯಾಕೆ ಆಚರಣೆ ಮಾಡ್ತೀವಿ, ಸ್ವತಂತ್ರ ದಿನಾಚರಣೆ ಯಾಕೆ ಆಚರಣೆ ಮಾಡ್ತೀವಿ, ಸೊ ಇದ್ರ ಬಗ್ಗೆ ಮಹತ್ವಗಳು, ಎಷ್ಟು ಕಷ್ಟಪಟ್ಟಿದ್ದಾರೆ ಆಗಿನ ಕಾಲದಲ್ಲಿ ಸ್ವತಂತ್ರ ಪಡೆಯೋಕ್ಕಾಗಿರ್ಬೋದು, ಕನ್ನಡ ಪರ ಹೋರಾಟ ಚಳುವಳಿಗಳು ಎಷ್ಟು ಮಾಡಿದ್ದಾರೆ, ಇದೆಲ್ಲ ಮಕ್ಕಳಿಗೆ ತಿಳಿಸ್ಕೊಟ್ರೆ ಅವ್ರಿಗೂ ನೆಕ್ಸ್ಟು ನಾವು ಕನ್ನಡ, ನಮ್ಮ ಮಾತೃಭಾಷೆ ಕನ್ನಡ ಅಂತ ಒಂದು ಹೆಮ್ಮೆ ಇರುತ್ತೆ. ಅವರೂ ಕನ್ನಡದಲ್ಲಿ ಮಾತಾಡ್ತಾರೆ, ಕನ್ನಡನ ಉಳಿಸ್ತಾರೆ, ಬೆಳೆಸ್ತಾರೆ. ಹಾಗಾಗಿ ನಾವು ಈಗ ಫ್ಲ್ಯಾಗ್ ಹಾಸ್ಟ್ ಮಾಡ್ತಾ ಇದ್ದೀವಿ.
ಆಗಮಿಸಿ ನಮ್ಮ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇನೆ ನಾವು. ಹಾಗೆ ನಮ್ಮ ಬಡಾವಣೆಯ ಅಧ್ಯಕ್ಷರಾಗಿರುವಂತಹ ಲಕ್ಷ್ಮೀಕಾಂತ್ ಸರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೂ ಕೂಡ ಹೂಗುಚ್ಛ ನೀಡುವ ಮುಖೇನ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇನೆ.
ಸರ್ವ ಸದಸ್ಯರಿಗೂ ನಿರ್ದೇಶಕರಿಗೂ ಈ ಒಂದು ಸುಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ.
ಅಷ್ಟು ಸುಲಭವಾಗಿ ಕೂಡ ನಮಗೆ ಕನ್ನಡ ರಾಜ್ಯ ದಕ್ಕಲಿಲ್ಲ. ಬಹಳ ಕಷ್ಟಪಟ್ಟು ಹೋರಾಟ ಮಾಡಿ ಈ ರಾಜ್ಯವನ್ನು ಪಡ್ಕೊಂಡದ್ದು. ನಿಮಗೆ 1956ಕ್ಕೂ ಮುಂಚೆ ಈ ರಾಜ್ಯ ಹೇಗಿತ್ತು ಅಂದರೆ ಬಹುಶಃ ಅನೇಕ ಹಿರಿಯರು ಗೊತ್ತಿರುತ್ತೆ ಅಂತ ನಾನು ಭಾವಿಸ್ಕೊತೀನಿ. ಬರೀ 8 ಜಿಲ್ಲೆಗಳ ಪುಟ್ಟ ರಾಜ್ಯ ಈ ಮೈಸೂರು ಪ್ರದೇಶ. ಈ ದಕ್ಷಿಣ ಕರ್ನಾಟಕ ಅಂತ ಇವತ್ತೇನಿದೆಯೋ ಇಷ್ಟೇ ಅವತ್ತಿನ ರಾಜ್ಯ ಇದ್ದದ್ದು, 8 ಜಿಲ್ಲೆಗಳು. ಆ ಸಂದರ್ಭದಲ್ಲಿ ಉಳಿದ ಕನ್ನಡಿಗರು ಎಲ್ಲಿದ್ರು, ಏನ್ ಮಾಡ್ತಾ ಇದ್ರು, ಅವ್ರ ಪರಿಸ್ಥಿತಿ ಏನಿತ್ತು, ಅವ್ರ ಬದುಕು ಹೇಗಿತ್ತು, ಅದನ್ನೆಲ್ಲ ನೀವು ಕೇಳಿದ್ರೆ ಆಶ್ಚರ್ಯ ಆಗುತ್ತೆ, ಆಘಾತ ಕೂಡ ಆಗುತ್ತೆ. ನಿಮಗೆ ಇವತ್ತು ಉತ್ತರ ಕರ್ನಾಟಕ ಅಂತ ಇದೆ, ಕಲ್ಯಾಣ ಕರ್ನಾಟಕ ಅಂತ ಇದೆ, ಕರಾವಳಿ ಕರ್ನಾಟಕ ಅಂತ ಇದೆ, ಮಧ್ಯ ಕರ್ನಾಟಕ ಅಂತ ಇದೆ, ನಡು ಕರ್ನಾಟಕ. ಇಷ್ಟೆಲ್ಲ ಭಾಗಗಳು ನಮ್ಮ ಜೊತೆಲಿ ಇರಲಿಲ್ಲ ಅವತ್ತು. ಅವತ್ತು ಬೆಂಗಳೂರು ಮತ್ತು ಸುತ್ತಲೂ ಹಾಸನ ಆಗ್ಬೋದು, ಇವೆಲ್ಲ ಈ ಪ್ರದೇಶದಲ್ಲಿ 8 ಜಿಲ್ಲೆಗಳು ಇತ್ತು. ಇವು ಇಲ್ಲಿದ್ದ ಕನ್ನಡಿಗರು ನೆಮ್ಮದಿಯಾಗಿದ್ದರು. ಮಧ್ಯದೊಳಗೆ ಯಾವ ತೊಂದರೆ ಇರಲಿಲ್ಲ. ಕನ್ನಡವನ್ನು ಕಲಿತಾ ಇದ್ರು, ಇಂಗ್ಲಿಷನ್ನು ಕಲಿತಾ ಇದ್ರು, ಹೇಗೋ ಬದುಕನ್ನ ನಡೆಸ್ಕೊಂಡು ಹೋಗ್ತಿದ್ರು. ಆದ್ರೆ ಆ ಭಾಗ ಇದೆಯಲ್ಲ, ಆ ಭಾಗದ ಉತ್ತರ ಕರ್ನಾಟಕದ ಮತ್ತೆ ಹೈದರಾಬಾದ್ ಕರ್ನಾಟಕ ಅಂತ ಏನು ಕಲ್ಯಾಣ ಕರ್ನಾಟಕ ಅಂತ ನಾವು ಹೆಸರಿಟ್ಕೊಂಡಿದ್ದೀವಿ, ಆ ಜಿಲ್ಲೆಗಳು ತುಂಬಾ ಭಯಂಕರವಾದ ಕಷ್ಟವನ್ನ ಅನುಭವಿಸ್ತಾ ಇದ್ರು ಅಲ್ಲಿಯ ಕನ್ನಡಿಗರು. ಮತ್ತೆ ಅವರನ್ನು ಆಳ್ತಿದ್ದವ್ರು ಯಾರಪ್ಪ ಅಂದ್ರೆ, ಒಂದ್ ಕಡೆ ಮುಂಬೈ ಮರಾಠಿಗರು ಆಳ್ತಾ ಇದ್ರು, ಮುಂಬೈ ಪ್ರಾಂತ್ಯದ ಮರಾಠಿಗರು. ಇನ್ನೊಂದ್ ಕಡೆ ಮದ್ರಾಸ್ ಪ್ರಾಂತ್ಯದ ತಮಿಳರು ಆಳ್ತಿದ್ರು, ಇನ್ನೊಂದ್ ಕಡೆ ಹೈದರಾಬಾದ್ ಪ್ರಾಂತ್ಯದ ತೆಲುಗರು ಆಳ್ತಾ ಇದ್ರು, ನಿಜಾಮರು ಆಳ್ತಾ ಇದ್ರು. ಇವರೆಲ್ಲರೂ ಕನ್ನಡಿಗರನ್ನ ಆಳ್ತಾ ಇದ್ರು. ಆ ಕನ್ನಡಿಗರಿಗೆ ದೇಶಕ್ಕೆ ಸ್ವಾತಂತ್ರ್ಯ ಬಂದಿತ್ತು 1947ರಲ್ಲಿ. ಆದ್ರೆ ಆ ಕನ್ನಡಿಗರಿಗೆ ಸ್ವಾತಂತ್ರ್ಯ ಖಂಡಿತ ಬಂದಿರಲಿಲ್ಲ. ಅವರೆಲ್ಲರೂ ಕನ್ನಡವನ್ನು ಕಲಿಯೋದಕ್ಕೆ ಸ್ವಾತಂತ್ರ್ಯ ಇರಲಿಲ್ಲ, ಕನ್ನಡವನ್ನು ಮಾತಾಡೋದಕ್ಕೆ ಸ್ವಾತಂತ್ರ್ಯ ಇರಲಿಲ್ಲ. ಮುಂಬೈ ಪ್ರಾಂತ್ಯದಲ್ಲಿ ಮರಾಠಿ ಉರ್ದುವನ್ನು ಕಲಿಬೇಕಾಗಿತ್ತು ಅಲ್ಲಿ ಕನ್ನಡಿಗರು. ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಅವರು ಮುಂಬೈ ಪ್ರಾಂತ್ಯದಲ್ಲಿ ಸೇರಿದರು. ಹೈದರಾಬಾದ್ ಪ್ರಾಂತ್ಯದ ಕನ್ನಡಿಗರು ಅಲ್ಲಿ ಹೈದರಾಬಾದ್ ಆಚರಣೆ ಶುರುವಾಗಲಿಲ್ಲ. ಈ ಸತ್ಯನ ನಾವು ನೀವು ಎಲ್ಲ ಇಟ್ಕೋಬೇಕು. ಯಾಕೆ ಅಂದ್ರೆ ಆ 10 ಜಿಲ್ಲೆಗಳು ಸೇರಿ 18 ಜಿಲ್ಲೆಗಳ ರಾಜ್ಯ ಆದರೂ ಕೂಡ ಇಲ್ಲಿ ರಾಜ್ಯೋತ್ಸವ ಆಚರಣೆ ನಡೀತಿರ್ಲಿಲ್ಲ. ಆಗ ಹುಟ್ಕೊಂಡಿದ್ದು ಕನ್ನಡ ಚಳವಳಿ. ಬೆಂಗಳೂರು ನಗರದಲ್ಲಿ ರಾಜಧಾನಿಯಲ್ಲಿ ಕನ್ನಡ ಚಳವಳಿ ಹುಟ್ಕೊಂಡಿದ್ದು.
ಯಾವಾಗ 1960, 4 ವರ್ಷ ಆಗಿತ್ತು ಅಷ್ಟೊತ್ತಾಗ್ಲೇ ರಾಜ್ಯ ನಮಗೆ ಸಿಕ್ಕಿ, ಕನ್ನಡ ರಾಜ್ಯ ನಮಗೆ ಸಿಕ್ಕಿ 4-5 ವರ್ಷ ಆಗಿದ್ರು ಕೂಡ ರಾಜ್ಯೋತ್ಸವ ಆಚರಣೆ ಇರಲಿಲ್ಲ. ಆದ್ರೆ ಬೆಂಗಳೂರು ಹೆಂಗಿತ್ತು ಗೊತ್ತಾವತ್ತು? ಬೆಂಗಳೂರು ಇವತ್ತು ನೀವು ನಾವು ಎಲ್ಲ ಸ್ವಲ್ಪ ನೆಮ್ಮದಿಯಾಗಿರೋದಕ್ಕೆ, ಕನ್ನಡವನ್ನ ಮಾತಾಡೋದಕ್ಕೆ, ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡೋದಕ್ಕೆ ಕಾರಣ ಅವತ್ತಿನ ಕನ್ನಡ ಚಳವಳಿ, ಆರಂಭವಾದ ಕನ್ನಡ ಚಳವಳಿ. ಯಾಕೆ ಕನ್ನಡ ಚಳವಳಿ ಆರಂಭ ಆಯಿತು ಅಂದ್ರೆ ನೀವು ಆಶ್ಚರ್ಯ ಪಡ್ಬೋದು. ಅವತ್ತು ಬೆಂಗಳೂರನ್ನ ಬಹುತೇಕ ಉದ್ಯಮ ಆಗ್ಲಿ, ನೌಕರಿ ಆಗ್ಲಿ, ಬದುಕಾಗ್ಲಿ ಹೇಳ್ಕೊಂಡಿದ್ದು ಯಾರು ಗೊತ್ತಾವತ್ತು? ತಮಿಳರು, ಮಲಯಾಳಿಗಳು. ಬಹುತೇಕ ಬೆಂಗಳೂರು ರಾಜಧಾನಿಯಲ್ಲಿದ್ದವರು.
ಅವರ ಭಾಷಣ ಎಲ್ಲ ಮುಗಿದಾದ್ಮೇಲೆ ಅವ್ರಿಗೆ ಸನ್ಮಾನ ಮಾಡ್ತಾ ಇರೋವಂಥದ್ದು. ತುಂಬ ಹಿರಿಯರು, ತುಂಬ ಚೆನ್ನಾಗಿ ಮಾತಾಡಿದ್ರು, ತುಂಬ ಚೆನ್ನಾಗಿ ತಿಳಿಸ್ಕೊಟ್ರು. ನೆಕ್ಸ್ಟು ಮಕ್ಕಳಿಂದನೂ ಒಂದೆರಡು ಪ್ರೋಗ್ರಾಮ್ ಇತ್ತು. ಚಿಕ್ಕ ಪುಟ್ಟ ಮಕ್ಕಳುಗಳ ಹಾಡು ಹೇಳಿದ್ರು, ಮತ್ತು ಜ್ಞಾನಪೀಠ ಪ್ರಶಸ್ತಿ ಪಡ್ಕೊಂಡಿರೋರ ಬಗ್ಗೆನೂ ಹೇಳಿದ್ರು ಮಕ್ಕಳು. ಮತ್ತು ನಾವು ಮಹಿಳೆಯರು ಎಲ್ಲ ಸೇರಿ ಹಚ್ಚೇವು ಕನ್ನಡದ ದೀಪ ಎಲ್ಲ ಹಾಡು ಹೇಳಿದ್ವಿ.
Da Ra Bendre, Shivaram Karanth, Masti Venkatesh Iyengar, V Kru Gokak. Thank you.
ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಕನ್ನಡ ಪುಸ್ತಕಗಳನ್ನು ವಿತರಣೆ ಮಾಡುವಂಥದ್ದು. ಏಕೆಂದರೆ ಈಗ ಮೊಬೈಲ್ ಬಂದಮೇಲೆ ಯಾರೂ ಪುಸ್ತಕಗಳನ್ನು ಓದೋದೇ ಇಲ್ಲ. ಎಲ್ಲರೂ ಮೊಬೈಲು, ಯಾವಾಗಲೂ ಮೊಬೈಲಲ್ಲೇ ಬ್ಯುಸಿ ಆಗಿರ್ತಾರೆ. ಹಾಗಾಗಿ ಈಗ ಎಲ್ಲರಿಗೂ ಪುಸ್ತಕಗಳನ್ನು ವಿತರಣೆ ಮಾಡ್ತಾ ಇರುವಂಥದ್ದು.
ಅಂಗವಾಗಿ ಸರ್ ಜಾಣಗೆರೆ ವೆಂಕಟರಮಣ ಸರ್ ಅವರು ನಮಗೆ ಅನೇಕ ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ನಾವು ಕನ್ನಡಿಗರಾಗಿ ಅದರಲ್ಲಿ ಹುಟ್ಟುಹಬ್ಬದ ಮತ್ತು ವಿವಾಹ ವಾರ್ಷಿಕೋತ್ಸವದ ಶುಭಾಶಯ ಇವುಗಳನ್ನೆಲ್ಲ ಕನ್ನಡದಲ್ಲಿ ಸಣ್ಣ ಸಣ್ಣದಾಗಿ ಬಳಸ್ತಾ ನಾವು ಅದನ್ನು ಹೆಚ್ಚು ಮಾಡ್ತಾ ಹೋಗ್ಬೋದು ಅಂತ ಒಂದು ಅವಕಾಶವನ್ನು ನಾವು ಉಪಯೋಗಿಸ್ಕೊಳ್ಳೋಣ ಅಂತ ನಾನು ಹೇಳ್ತೀನಿ. ಮೊದಲನೇದಾಗಿ ತಾಯಿಯೇ ಮೊದಲ ಗುರು ಅಂತ ಮಕ್ಕಳಿಗೆ ನಾವು ಆದಷ್ಟು ಕನ್ನಡ ಭಾಷೆಯನ್ನು ಮಾತಾಡೋದಕ್ಕೆ ಕಲಿಸ್ಕೊಡ್ಬೇಕು. ಕೆಳದಾಗಿ ಇಂಗ್ಲೀಷಲ್ಲಿ.
ಋಣ ಈ ಒಂದೇ ಜನ್ಮದಿ, ಈ ಒಂದೇ ಜನ್ಮದಿ. ಕೆಂಪು ನೆಲದ ಹಸಿರು ಬೆಳೆ, ಕಪ್ಪು ಬಣ್ಣ ಮೊಗದ ಕಲೆ, ಸೂರ್ಯ ಚಂದ್ರ ಚುಕ್ಕಿಗಳೇ, ನಮ್ಮ ಹಿರಿಯ ಒಕ್ಕಲು, ನಮ್ಮ ಹಿರಿಯ ಒಕ್ಕಲು
ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಬರದೇವು ಬರುವ, ತೆರೆದೇವು ಮನವ, ಎರೆದೇವು ಒಲವ, ಹಿಡಿ ನೆನಪ, ನರ ನರವನ್ನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ದೀಪ ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಧನ್ಯವಾದಗಳು.
ಅಷ್ಟೂ ತ್ಯಾಗದಿಂದ ಬಂದಂಥ ಕರುನಾಡು, ಕನ್ನಡ ನಾಡು, ಕರ್ನಾಟಕ ಮುಂದಕ್ಕೆ ನಾವು ಹೇಗೆ ಬೆಳೆಸ್ಕೊಂಡು ಹೋಗ್ಬೇಕು, ಹೇಗೆ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದಷ್ಟೇ ನಮ್ಮ ಧ್ಯೇಯ ಆಗಬೇಕು. ಯಾಕಂದ್ರೆ ಕನ್ನಡ ಅನ್ನೋದು ನಮ್ಮ ಉಸಿರಾಗಬೇಕು, ಕನ್ನಡ ಅನ್ನೋದು ನಮ್ಮ ಅಸ್ಮಿತೆ. ಅಂದ್ರೆ ಎಲ್ಲೇ ಆದ್ರೂ ನಾವು ಕನ್ನಡಿಗರು ಅಂದ್ರೆ ಅದು ಆ ಭಾವನೆ ಬೇರೆ. ಯಾಕಂದ್ರೆ ಒಂದು ಸಣ್ಣ ಉದಾಹರಣೆ ಹೇಳ್ಬೇಕು. ನಾನು ಮೊನ್ನೆ ಡೆಲ್ಲಿಗೆ ಹೋದಾಗ ಏರ್ಪೋರ್ಟಲ್ಲಿ ಪುರಂದಾಸರದು ಒಂದು ಕೀರ್ತನೆ ಹಾಕೊಂಡಿದ್ದೆ. ಅಂದ್ರೆ ಅದು ಏರ್ಪೋರ್ಟ್ ಶಾಪ್ ಅದು, ಸೊ ಹೋಟೆಲ್ ಎಲ್ಲ ನಮ್ಮ ಏನು ಈ ದಕ್ಷಿಣ ಭಾರತದ ಜನ ಏನಿದಾರಲ್ಲ, ಅದು ಬೇಕೋ ಬೇಡವೋ, ಬಟ್ ಮನ್ಸಿಗೆ ಒಂದ್ಸರಿ ಅನ್ಸುತ್ತೆ ಒಳಗೆ ಹೋಗಿ ಬರೋಣ ಅಂತ. ಹೋಗಿ ಓಕೆ ಇಡ್ಲಿ ತಿಂದು ಇನ್ನೊಂದು ಅಂದ್ರೆ ಆ ಭಾವನೆ ಕೇಳಿದ್ರೆ ನಮ್ಮ ಇವರು ಅನ್ನೋ ಫೀಲ್ ಬಿಲ್ಡ್ ಮಾಡ್ತದಲ್ಲ, ಅಂದ್ರೆ ಆ ವಾತಾವರಣವನ್ನು ಬಿಲ್ಡ್ ಮಾಡುತ್ತಲ್ಲ, ಆ ತರದ್ದೊಂದು ಎಲ್ಲರಲ್ಲೂ ಯಾರಿಗೂ ನಾವು ಕನ್ನಡಿಗರು, ನಾವು ಆ ಕೀಳಿರಿಮೆ ಬೇಡ, ಅರೆ ನಾನು ಕನ್ನಡದಲ್ಲಿ ಮಾತಾಡಿದ್ರೆ ಏನೋ ತೊಂದರೆ ಆಗ್ಬೋದು, ಅಥವಾ ವಾತಾವರಣ ಈಗ ಹೆಂಗಾಗಿದೆ ಅಂತ ಹೇಳಿದ್ರೆ ಕಲ್ಚರ್ ಚೇಂಜ್ ಆಗಿರೋ ಕಾರಣಕ್ಕಾಗಿ, ಎಲ್ಲ ಕಾರ್ಪೊರೇಟ್ ಕಲ್ಚರ್ ಎಲ್ಲ ಬದಲಾವಣೆಗಳಾಗಿರೋ ಕಾರಣಕ್ಕಾಗಿ ಎಲ್ಲೋ ನಿಂತಾಗ ನಾವು ಕನ್ನಡದಲ್ಲಿ ಮಾತಾಡಿದ್ರೆ ಸಾಕು, ಏನೋ ನಮ್ಮನ್ನ ಇನ್ನು ಕೆಳಮಟ್ಟದಲ್ಲಿ ನೋಡ್ಬಿಡ್ತಾರ ಅನ್ನೋ ಭಾವ ಎಲ್ಲರಲ್ಲೂ ಎಷ್ಟೋ ಜನದಲ್ಲಿ ಇರುತ್ತೆ. ಈಗ ಸರ್ ಅವಾಗಲೇ ಕೋಟ್ ಮಾಡಿದಾಗೇನೆ ಅಖಂಡ ಆಂಧ್ರ ಅಂತ ಮಾಡಿದ್ದಿರ್ಬೋದು, ಅಥವಾ ಇವತ್ತಿಗೂ ತಮಿಳ್ನಾಡಲ್ಲಿ ಅವನು IIM ಅಲ್ಲಿ ಓದ್ಕೊಂಡ್ ಬಂದಿರ್ತಾನೆ, ಇನ್ನೊಬ್ಬ ತಮಿಳನ್ನು ಸಿಕ್ಕ ಅಂತ ಹೇಳಿದ್ರೆ ಅವ್ನು ತಮಿಳಲ್ಲೇ ಮಾತಾಡುವಂಥದ್ದು. ಬಟ್ ನಮ್ಮಲ್ಲಿ ಆ ಭಾವ ಇಲ್ಲ, ನಮ್ಮಲ್ಲಿ ಏನಿಲ್ಲ. ಫಸ್ಟಿಗೆ ನಾನು ಕನ್ನಡದವನೇ ಇರ್ತೀನಿ, ಪಕ್ಕದವನು ಕನ್ನಡದವನೇ ಅಂತಲೂ ಚೆನ್ನಾಗಿ ಗೊತ್ತಾಗುತ್ತೆ, ಬಟ್ ಇಂಗ್ಲೀಷಲ್ಲಿ ಮಾತುಕತೆಗಳು ನಡೀತಾ ಇರುತ್ತೆ. ಅದು ಎಲ್ಲಿ ಬದಲಾಗಬೇಕಿದೆ ಅನ್ನೋದು ಒಂದಷ್ಟೇ. ಈ ಭಾವನೆಗಳು ಬದಲಾಗಬೇಕು, ಮನೆಯಿಂದನೇ ಕನ್ನಡ ಬರಬೇಕು. ಏನಂತ ಹೇಳಿದ್ರೆ ಈಗ ಹೇಗ್ ಬರುತ್ತೆ ಅಂದ್ರೆ ನಾನು ಸಣ್ಣ ಒಂದು ಉದಾಹರಣೆ ಹೇಳ್ತೀನಿ. ಹೇಗೆ ಅಂತ ಹೇಳಿದ್ರೆ, ಮನೆ ಊಟ ಅನ್ನೋದು ಕನ್ನಡ, ಮನೆ ಊಟ ಅನ್ನೋದು ಕನ್ನಡ, ಹೋಟ್ಲ್ ಊಟ ಅನ್ನೋದು ಬೇರೆ ಭಾಷೆಗಳು. ಹೋಟ್ಲ್ ಊಟ ಬೇಡ ಅಂತ ಎಲ್ಲೂ ಹೇಳಕ್ಕಾಗಲ್ಲ, ಯಾಕಂದ್ರೆ ಈಗಿನ ಇದರಲ್ಲಿ ಹೋಟ್ಲ್ ಅವಶ್ಯಕತೆ ಇದ್ದೇ ಇರುತ್ತೆ. ಬಟ್ ಅದು ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲಿ ಇದ್ರೆ ಎಲ್ಲ ಚಂದ. ಅದೇ ಕಾರಣಕ್ಕಾಗಿ ದಿನಾನೂ ಹೋಟೆಲ್ ತಿಂದ್ರೆ ಬೇರೆ ಬೇರೆ ಪ್ರಾಬ್ಲಮ್ಗಳು ಆಗ್ತವೆ. ಆ ಕಾರಣಕ್ಕಾಗಿ ಕನ್ನಡನ ಉಳಿಸುವಂತ ಕೆಲಸ ನಮ್ಮ ಮನೆಗಳಿಂದನೇ ಸ್ಟಾರ್ಟ್ ಆಗ್ಬೇಕು. ಆ ಸ್ಟಾರ್ಟ್ ಆಗ್ಬೇಕಂತ ಹೇಳಿದ್ರೆ ಓದು ಅತಿ ಮುಖ್ಯ. ಇವತ್ತಿಗೆ ಈ ನಿಮ್ಗೆಲ್ಲ ಕೈಗೆ ಒಂದೊಂದು ಸಣ್ಣ ಸಣ್ಣ ಬುಕ್ ಇಕ್ಕಿರೋದು ಅದೇ ರೀಸನ್ಗೆ. ಏನಂತ ಹೇಳಿದ್ರೆ, ಓಕೆ ನಾವು ಇಂಗ್ಲೀಷ್ ಬಳಸಲೇಬಾರ್ದು ಅಥವಾ ಇನ್ನೊಂದು ಭಾಷೆ ಮಾತಾಡಲೇಬಾರ್ದು, ಆ ರೀತಿ ಯಾವುದೂ ಇಲ್ಲ. ಬಟ್ ಮಾತೃಭಾಷೆ ಏನಿದೆಯೋ ಅದನ್ನ ಉಳಿಸೋಣಂತೆ. ಸೊ ದಿನಕ್ಕೆ, ಯಾಕಂದ್ರೆ ಈಗ ಮೊಬೈಲ್ಗಳು ಬಂದಾದಾಗಿಂದ ಓದೋದ್ರು ಏನು ಸಮಯ ಕೊಡ್ಬೇಕಿದೆಯೋ ಅದು ಯಾವುದೂ ಆಗಲ್ಲ. ನಿಮ್ಗೆ ಏನಾಗತ್ತೆ, ಓದು ಅನ್ನೋದು ನಿಮ್ಮನ್ನ ನೀವು ವ್ಯಕ್ತಿ ವಿಕಸನಕ್ಕಾದ್ರೂ ಕರ್ಕೊಂಡು ಹೋಗ್ಬೋದು, ಅಥವಾ ನಿಮ್ಮ ಥಾಟ್ ಶೇರಿಂಗ್ಸು, ನಾಲೆಡ್ಜ್ ಎಲ್ಲಾನು ಇಂಪ್ರೂವ್ ಮಾಡ್ಬೋದು. ಆ ಕಾರಣಕ್ಕಾಗಿ ಕನ್ನಡ ಬುಕ್ಗಳನ್ನ ಓದಿ. ಸೊ ಇದು ಮುನ್ನುಡಿ ಆಗಲಿ, ಕನ್ನಡ ಓದಲಿಕ್ಕೆ ಎಲ್ಲರಲ್ಲೂ ಆ ಮನಸ್ಥಿತಿ ಬರಲಿ, ಮುನ್ನುಡಿ ಆಗಲಿ. ಈ ಮುಂದಿನ ದಿನಗಳಲ್ಲಿ ಕನ್ನಡ ಅನ್ನೋದು ತುಂಬಾ ಎತ್ತರಕ್ಕೆ ಹೋಗ್ಲಿ ಅನ್ನೋದು ನಮ್ಮ ಆಶಯ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಹೃದಯದಲ್ಲಿ ಇರಲಿ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜೈ.
ಕನ್ನಡ ರಾಜ್ಯೋತ್ಸವ.
ಕನ್ನಡವೇ ಸತ್ಯ,
ಕನ್ನಡವೇ ನಿತ್ಯ,
ಕನ್ನಡವೇ ಸತ್ಯ,
ಕನ್ನಡವೇ ನಿತ್ಯ.
ಉಸಿರಾಗಲಿ ಉಸಿರಾಗಲಿ ಕನ್ನಡ,
ಹೆಸರಾಗಲಿ ಕರ್ನಾಟಕ,
ಉಸಿರಾಗಲಿ ಕನ್ನಡ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಸಿರಿಗನ್ನಡಂ ಬಾಳ್ಗೆ. ಈಗ ಲಾಸ್ಟಲ್ಲಿ ಎಲ್ಲ ಫೋಟೋ ಸೆಷನ್ನು, ಎಲ್ಲ ಫೋಟೋ ತೆಗೆಸ್ಕೊತಾ ಇದ್ದೀವಿ. ಎಷ್ಟು ಜನ ಇದ್ದೀವೋ ಲೇಔಟಲ್ಲಿ, ಎಲ್ಲರೂ ಮನೆ ಮಂದಿ ಎಲ್ಲ ಬಂದಿದ್ದರು, ಮಕ್ಕಳು, ಹಿರಿಯರು. ಸೊ ಎಲ್ಲರೂ ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ವಿ. ಇದೆಲ್ಲ ಮಕ್ಕಳು ಗ್ರೂಪು, ಅದೆಲ್ಲ ದೊಡ್ಡವ್ರದ್ದು. ನೆಕ್ಸ್ಟ್ ಲೇಡೀಸ್ ಗ್ರೂಪ್ ಒಂದು, ಎಲ್ಲ ಫೋಟೋ ತೆಗೆಸ್ಕೊತಾ ಇದ್ದೀವಿ. ಈ ರೀತಿ ಒಗ್ಗಟ್ಟಾಗಿದ್ದು ಎಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಗ್ಗಟ್ಟಿನಲ್ಲಿ ಬಲವಿದೆ. ಎಲ್ಲ ಕಾಫಿ ಕುಡಿಯೋಕೆ ಬಂದಿದ್ದೀವಿ ಈಗ. ಟೀ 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 ನಾನು. ಓ, ಫೋಟೋ ತೆಗಿತಾ ಇದ್ದೀವಿ. ಕಾಫಿ ಇಟ್ಕೊಳ್ಳಿ, ಹಿಂದೆ ಕೊಟ್ಟೋಗ್ಬೇಕು. ಈಗ ಇಲ್ಲೊಂದು ಸೇಲ್ ಇತ್ತು, ಹಾಗಾಗಿ ಎಲ್ಲರೂ ಬಂದಿದ್ದೀವಿ ಫ್ರೆಂಡ್ಸ್ ಎಲ್ಲ. ನೋಡಿ, ಎಲ್ಲಿ ನೋಡಿದ್ರು ಈಗ ಬರೀ ಪಿಂಗಾಣಿದು ಐಟಮ್ಸ್ಗಳು, ಪ್ಲೇಟ್ಸು.
ಪೀಸ್ಗೆ ನಾನು 1000 ರೂಪಾಯಿ ಅಂತ.
ಯಾವುದು ಇದಾ?
4 ಪೀಸ್ಗೆ.
ಹಾಂ, ಅದೇ ಗಿಡ ಹಾಕೋಬೋದಲ್ಲ, ಮನೆ ಒಳಗೆ ಇಟ್ಕೊಳಕ್ಕೆ ಚೆನ್ನಾಗಿರುತ್ತೆ. ಹೌದು.
ಸೆರಾಮಿಕ್ ಪಾಟ್ ಇದೆಯಾ? ಹೌದಾ? ಎಷ್ಟು ಕೊಟ್ಟಿದ್ರಿ?
ಅಲ್ಲ, ಅವು ನೋಡಿ ಆಂಟಿ, ಚೆನ್ನಾಗಿದಾವಲ್ವಾ ಅದು?
ಏನಮ್ಮ? ತುಂಬ ರೇಟ್ ರೀ. ಇದ್ರದ್ದಂತೆ, ಮಾರ್ಬಲ್ದಂತೆ.
ಏನಕ್ಕದು?
ಅದೇ ನಾನು ಬಂದಿದ್ದೆ ಇಲ್ಲಿ.
ಅಲ್ಲ, ಅದ್ರಲ್ಲಿ ಏನು ಇಟ್ಕೊಳ್ಳೋದು? ಸುಮ್ಮನೆ ಹಂಗೆ ಶೋಗೆ.
ಸುಮ್ಮನೆ ಲೈಟು ಇಡ್ಬೋದು. ಅದು ಒಳಗಡೆ ಒಂದು ಬಲ್ಪ್ ಹಾಕಿಟ್ರೆ ಟೇಬಲ್ ಮೇಲೆ ಒಂದು ವೈರ್ ಹಾಕಿ ಬಲ್ಪ್ ಹಾಕಿಟ್ರೆ ತುಂಬ ಚೆನ್ನಾಗಿರ್ತದೆ.
ಓ ಹ್ಞೂ ಹ್ಞೂ ಓ
ಅಂದರೆ ನಾವೇ ಬಲ್ಪ್ ಲೈಟ್ನ ಸೆಟ್ ಮಾಡಿ ಬಲ್ಪ್ ಹಾಕಿ ಇಡಬೇಕು.
ಎಲ್ಲ ಕಾಫಿಗೆ.
ಆನೆ ಇದು ಚೆನ್ನಾಗಿದೆ. ಆಮೆ ಆಮೆ 600 ರೂಪಾಯಿ.
ಆಮೆ. ಹ್ಞೂ ಆಂಟಿ, ಈಗ ಅದೆಲ್ಲ ದೇವ್ರ ಮನೆಯೆಲ್ಲ ಇಟ್ಕೋತಾರಲ್ಲ ಆಂಟಿ.
ನೆನ್ನೆ ಬಂದಾಗ ಕೇಳಿದೆ, ಇದು ಈ ಸಣ್ಣದಕ್ಕೆ 600 ರೂಪಾಯಿ ಹೇಳಿದೆ.
ಓ.
ನೋಡಿ, ಇದರಿಂದ ಲೈಟ್ ಹಾಕಿ ಒಂದು ಬಲ್ಬ್ ಬಿಟ್ಟು ಇಟ್ಟರೆ ರಾತ್ರಿ ಹೊತ್ತು ತುಂಬ ಚೆನ್ನಾಗಿ ಕಾಣುತ್ತೆ.
ಹಾಂ ಹಾಂ
ಇವು ಅಷ್ಟೇ ನೋಡಿ.
ಹ್ಞೂ, ಹೌದು.
ಬಲ್ಪ್ ಹಾಕಿಟ್ರೆ ಚೆನ್ನಾಗಿ ಕಾಣುತ್ತೆ.
ಸರಗಳು ತಗೊಳ್ತೀರಾ?
ಚೆನ್ನಾಗೈತೆ.
ಹ್ಞೂ.
ಹಾಕಲ್ಲ ಸುಮ್ಮ ತಗೊಂಬಿಟ್ರೆ ಅಷ್ಟೇ.
ಹಾಕಲ್ಲ, ಸುಮ್ಮನೆ ತಗೊಂಡು ತಗೊಂಡು ಹಂಗೆ ಇಡೋದಷ್ಟೆ.
ಇಡೋದು.
ಬ್ಯಾಗ್ಗಳು ಚೆನ್ನಾಗಿದ್ದಾವೆ.
ಇದು ಚೆನ್ನಾಗಿದೆ, ಹೌದು ಅಲ್ಲ, ಬ್ಯಾಗ್ ಚೆನ್ನಾಗಿದೆ.
ಹ್ಞೂ.
ಇದ್ರೊಳಗಡೆ ಇನ್ನೊಂದು ಆನೆ ಕೆತ್ತಿದ್ದಾರೆ ನೋಡಿ. ಇದ್ರೊಳಗಡೆ ಮರಿ ಆನೆ ಇದೆ.
ಹ್ಞೂ, ಹೌದು.
ಅದು ಹೆಂಗ್ ಮಾಡಿದ್ದಾರೆ ಅಂತ.
ಹೆಂಗೆ ಯಾವ ರೀತಿ ಮಾಡ್ತಾರೆ ನೋಡಿ.
ಎಷ್ಟು ವರ್ಕ್ ಮಾಡಿದ್ದಾರೆ.
ಚೆನ್ನಾಗಿದಲ್ಲ? ನಾನೇ.
ಇದು ಜಾಯಿಂಟು ಇಲ್ಲ, ಏನಿಲ್ಲ. ಏನು ಮಿಷಿನಲ್ಲಿ ಕೆಲಸ ಮಾಡಿದ್ದಾರೆ ಏನೋ ಗೊತ್ತಿಲ್ಲ.
ಹ್ಞೂ.
ಒಳಗಡೆ ಒಂದು ಮರಿ ಆನೆ ಇದೆ ನೋಡಿ ಅಮ್ಮ.
ಇದ್ರೊಳಗೆ.
ಹ್ಞೂ.
ಓ ಹೋ.
950. ತುಂಬ ಚೆನ್ನಾಗಿದೆ, ಚೆನ್ನಾಗಿರೋದಿದೆ.
ಅದೇ.
ಕಾಸ್ಟ್ ಆಯ್ತು ಜಾಸ್ತಿ.
ಎಷ್ಟಂತೆ ಬ್ಯಾಗ್ ಇದು?
ಇದು 950 ಅಂತ.
ಓ, ಚೆನ್ನಾಗಿದೆ.
ವಾವ್, ಚೆನ್ನಾಗಿದೆ.
ಆದರೆ
ನಾವೆಲ್ಲ ಮದುವೆಗೆಲ್ಲ ತಗೊಂಡೋಗೋಕೆ ನಾವ್ ಹಿಡ್ಕೊಳ್ಳೋದೇ ಇಲ್ಲ.
ಹ್ಞೂ. ಎಷ್ಟಂತಿದು?
500.
500.
ಇದಾ?
ಚೆನ್ನಾಗಿದೆ. Black colour elephant.
ಅದೆಲ್ಲ ಏನು ಸಾಂಬ್ರಾಣಿ ಹಾಕೋದಾ?
ಇರ್ಬೋದು ಅನ್ಸುತ್ತೆ. ಅದೆಲ್ಲ ಮಾರ್ಬಲ್ಸದ್ದು.
ಹಾ.
ನೆಕ್ಸ್ಟು ಇಲ್ಲೆಲ್ಲ ಮುಗಿಸ್ಕೊಂಡು ಈಗ ಊರಿಗೆ ಬಂದಿದ್ದೀವಿ. ಊರಲ್ಲಿ ದೇವಸ್ಥಾನದಲ್ಲಿ ಅಭಿಷೇಕ ಇತ್ತು, ಹಾಗಾಗಿ ಊರಿಗೆ ಬಂದ್ವಿ. ಸೊ ಬರೋಷ್ಟರಲ್ಲಿ ಇನ್ನು ಪೂಜೆ ಮಾಡ್ತಾ ಇರಲಿಲ್ಲ, ಹೀಗೆಲ್ಲ ರೆಡಿ ಮಾಡ್ತಿದ್ದಾರೆ. ಸೊ ಈಗ ವೆಯ್ಟ್ ಮಾಡ್ತಾ ಇದ್ದೀವಿ. ಈಗ ಪೂಜೆ ಎಲ್ಲ ಆಯಿತು. ತುಂಬ ಜನನೇ ಸೇರಿದರು ಅಂತ ಹೇಳ್ಬೋದು ನಮ್ಮ ಊರಿನ ಆಂಜನೇಯ. ಸೊ ಎಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ಇವತ್ತು ಅಭಿಷೇಕ ಎಲ್ಲ ಆಗಿದೆ. ದೇವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು.
ಸೊ ಕನ್ನಡನ ಉಳಿಸ್ಬೇಕು, ಬೆಳೆಸಬೇಕು. ನಾವು ಮಕ್ಕಳಿಗೆ ಕನ್ನಡ ಭಾಷೆ ಮಾತಾಡೋದು ಕಲಿಸ್ಬೇಕು. ಸ್ಕೂಲ್ಗಳಲ್ಲಿ ಇಂಗ್ಲೀಷ್ ಮೀಡಿಯಮಿಗೆ ಸೇರಿಸಿರ್ತೀವಿ, ಕನ್ನಡನೂ ಒಂದು ಲ್ಯಾಂಗ್ವೇಜ್ ಇರುತ್ತೆ. ಆದ್ರೂ ಮಕ್ಕಳಿಗೆ ಕನ್ನಡ ಓದೋಕ್ಕೆ ಮಾತಾಡೋದಕ್ಕೆ ಬರ್ತಾ ಇರಲ್ಲ ಒಂದೊಂದು ಮಕ್ಕಳಿಗೆ. ಸೊ ಹಾಗಾಗಿ ಮಕ್ಕಳಿಗೆ ನಾವು ಚಿಕ್ಕದ್ರಿಂದನೇ ಕನ್ನಡ ಮಾತಾಡೋದು ಕಲಿಸ್ಬೇಕು. ಇಂಗ್ಲೀಷು ಇಂಪಾರ್ಟೆಂಟು, ಇಂಗ್ಲೀಷ್ ಬೇಡ, ಅದನ್ನು ಓದೋದು ಬೇಡ ಅಂತ ಹೇಳೋಕ್ಕಾಗಲ್ಲ. ಸೊ ಕನ್ನಡದ ಜೊತೆ ಇಂಗ್ಲೀಷು, ಇಂಗ್ಲೀಷಿನ ಜೊತೆ ಕನ್ನಡ ಎರಡೂ ಕಲಿಬೇಕು. ಸೊ ಮಕ್ಕಳಿಗೆ ಇವಾಗಿಂದ ನಾವು ಕನ್ನಡನೂ ಓದೋದು ಹೇಳ್ಕೊಡ್ಬೇಕು ಅಂತ. ಸೊ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು ಈ ವರ್ಷದ ಕನ್ನಡ ರಾಜ್ಯೋತ್ಸವ. ಕನ್ನಡ ರಾಜ್ಯೋತ್ಸವ ಮುಗಿಸಿ ಎಲ್ಲ ಫ್ರೆಂಡ್ಸ್ ಎಲ್ಲ ಹೋಗಿ ಒಂದು ಕಾಫಿಗೆ ಹೋಗೋಣ ಅಂತ ಹೇಳಿ ಹೋಗಿ ಅಲ್ಲೊಂದು ಸೇಲ್ ಹಾಕಿದ್ರು, ಅಲ್ಲೆಲ್ಲ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡೆಲ್ಲ ಬಂದ್ವಿ. ನೆಕ್ಸ್ಟು ಈಗ ಊರಲ್ಲಿದ್ದೀವಿ. ಸೊ ಊರಲ್ಲಿ ದೇವರಿಗೆ ಅಭಿಷೇಕ ಇತ್ತು ಇವತ್ತು. ಸೊ ನಮ್ಮೂರಿನ ಆಂಜನೇಯಂಗೆ. ಸೊ ಹಾಗಾಗಿ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಇನ್ನು ಊರಲ್ಲಿದ್ದೀವಿ, ಸಂಜೆ ಆಗುತ್ತೆ ಹೋಗೋಷ್ಟರಲ್ಲಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಕ್ಕಳು ತುಂಬ ಜನ ಆಟ ಆಡ್ತಿದ್ದಾರೆ ಹೊರಗಡೆ. ಸೊ ಹಾಗಾಗಿ ಹಿಂದೆಗಡೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. So thank you so much. Have a nice day. Bye bye.